ನಮಸ್ಕಾರ, ನಾನು B.M.BHAT, CPM ಪಕ್ಷದ ಬೆಳ್ತಂಗಡಿ ತಾಲೂಕು ಕಾರ್ಯದರ್ಶಿ. ಬಂಧುಗಳೇ, ಇವತ್ತು ಧರ್ಮಸ್ಥಳ ಪ್ರಕರಣ ಎಲ್ಲ ಕಡೆ ಸುದ್ದಿ ಮಾಡ್ತಾ ಇದೆ. ಧರ್ಮಸ್ಥಳ ಕ್ಷೇತ್ರದ ಮೇಲೆ ಕಮ್ಯುನಿಸ್ಟರ ದಾಳಿ ಅಂತ ಹೇಳುವ ರೀತಿಯಲ್ಲಿ ಒಂದು ಅಪಪ್ರಚಾರ ನಡೀತಾ ಇದೆ. ಹೆಗ್ಗಡೆ ಕುಟುಂಬದ ಮೇಲೆ ಕೂಡ ಈ ಕಳಂಕ ತರಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳುವ ರೀತಿಯಲ್ಲಿ ಅಪಪ್ರಚಾರ ಮಾಡ್ತಿರೋದು ಯಾಕೆ ಅಂತ ಹೇಳುವಂಥದ್ದು ನನಗೆ ಗೊತ್ತಿಲ್ಲ. ನಾನೀಗ ಪೊಲೀಸ್ ಇಲಾಖೆಗೆ ಅಥವಾ SIT ತನಿಖೆ ಮಾಡುವ ಅಧಿಕಾರಿಗಳಿಗೆ ಈ ಮೂಲಕ ಕೇಳುವುದೇನೆಂದ್ರೆ, ಆ ಅಪಪ್ರಚಾರ ಮಾಡುವವರಿಗೆ ಏನೋ ಅಪರಾಧಿಗಳ ಬಗ್ಗೆ ಗೊತ್ತಿರಬೇಕು. ನಾವು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಟೀಕೆ ಮಾಡ್ತಾ ಇಲ್ಲ. ನಮ್ಮ ಧರ್ಮಸ್ಥಳ ಕ್ಷೇತ್ರದ ಗೌರವ ಉಳಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ. ಧರ್ಮಸ್ಥಳ ಕ್ಷೇತ್ರದಲ್ಲಿ ಈ ಅಸಹಜ ಸಾವು ಆದದ್ದು ಹೇಗೆ, ಆ ಸತ್ತ ಜೀವಗಳಿಗೊಂದು ನ್ಯಾಯ ಕೊಡಬೇಕು ಅಂತ ಹೇಳುವಂಥದ್ದು ಕ್ಷೇತ್ರದ ಗೌರವವನ್ನು ಎತ್ತಿ ಹಿಡಿಯುವಂತ ಕೆಲಸ ನಾವು ಮಾಡ್ತಾ ಇರೋದು. ಈಗ SIT ತನಿಖೆ ಆಗಿದೆ. ಯಾವನೊಬ್ಬ ಅನಾಮಧೇಯ, ನಮಗೂ ಗೊತ್ತಿಲ್ಲ ಯಾರು ಅಂತೇಳಿ, ನಾನು ಹೆಣ ಹೂತ ಹಾಕಿದ್ದೇನೆ ಅಂತೇಳಿ ಒಂದು ಬುರುಡೆಯನ್ನೆಲ್ಲ ತೆಕ್ಕೊಂಡು ಬಂದ, ನ್ಯಾಯಾಲಯಕ್ಕೂ ಕೂಡ ಬಂದಿದ್ದಾನೆ. ಈಗ ಅಲ್ಲಿ ಹೇಳಿಕೆ ಕೊಟ್ಟು ನಾನು ಆ ಬುರುಡೆಯನ್ನು ತೋರಿಸ್ತೇನೆ, ಅದು ಹೆಣಗಳನ್ನು ಹೂತು ಹಾಕಿದ್ದು ನಾನು ಅಂತ ಹೇಳೋ ರೀತಿಯಲ್ಲಿ ಮಾತಾಡಿದ. ನಾನು ಸುಮಾರು 100ಕ್ಕೂ ಮಿಕ್ಕಿ ಹೆಣಗಳನ್ನು ಹೂತಿದೆ ಧರ್ಮಸ್ಥಳದ ಕೆಲವು ಆಚೆ ಕಾಡುಗಳಲ್ಲಿ, ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಕಾಡುಗಳಲ್ಲಿ ಅಂತ ಹೇಳಿದ್ದಾನೆ. ಅದು ಎಷ್ಟು ಸತ್ಯ ಸುಳ್ಳು ತನಿಖೆಯನ್ನು ಗೊತ್ತಾಗಬೇಕು. ಆದ್ರೆ 416 ಅಸಹಜ ಸಾವುಗಳಾಗಿದೆ ಅಂತೇಳಿ UDR ಇದೆ ಪೊಲೀಸ್ ಸ್ಟೇಷನ್, ನಾವು ಇದನ್ನು ತೆಕ್ಕೊಂಡಿದ್ದೇವೆ, ಮಾಹಿತಿ ಹಕ್ಕಲ್ಲಿ ಪಡೆದಿದ್ದೇವೆ. ಅದ್ಯಾವುದೇ ಕೂಡ ಪ್ರಕರಣ ದಾಖಲಾಗಲಿಲ್ಲ. ಅದರಿಂದ ಈಗ FIR ಆಗಲಿಲ್ಲ. ಇದು ಇವನ ಈ ಒಂದು ಹೇಳಿಕೆ, ಇವನು ನಾನು ತೋರಿಸ್ತೇನೆ, ನಾನು ಹೆಣವನ್ನು ಹೂಳ್ತಾ ಇದ್ದೆ ಅಂತ ಹೇಳುವಂಥದ್ದು ಯಾವುದೇ ರೀತಿಯಲ್ಲಿ ಗೊಂದಲಕ್ಕೀಡು ಮಾಡುವುದಿಲ್ಲ. ಯಾಕಂದ್ರೆ ಆ 416 ಅಸಹಜ ಸಾವುಗಳು, ಇಲ್ಲಿ ಈ ಕಡೆ ನೂರಾರು ಹೆಣಗಳನ್ನು ಹೂತಿರೋದು, ಅಲ್ಲೆಲ್ಲ UDR ಆಗ್ಲಿಲ್ವ ಇನ್ನು, ಅದೆಲ್ಲ ಒಂದು ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ಅದರ ಇಲ್ಲಿ ಸತ್ಯ ಈ ಹೆಣಗಳು ಹೂತದ್ದು ಹೌದು ಅಂತ ಹೇಳುವಂಥದ್ದು ಕಾನೂನು ಪ್ರಕಾರ ಹತ್ಯೆ ಇರದಂತ ಗ್ರಾಮ ಪಂಚಾಯತಿಗೆ ಅಧಿಕಾರವೇ ಇಲ್ಲದಿದ್ರು ಕೂಡ ಒಪ್ಪಿಕೊಂಡಿದ್ದಾರೆ, ಹೌದು ಹೆಣ ಹೂತದ್ದು ಹೌದು ಅಂತ ಹೇಳುವಂಥದ್ದು. ಅಂದ್ರೆ ಇದರಲ್ಲಿ ಏನೋ ಒಂದು ಸಂಶಯ ಇದೆ. ಆದ್ರೆ ನಮ್ಮ ಬೇಡಿಕೆ ಈ ಸಂದರ್ಭದಲ್ಲಿ ಏನಂದ್ರೆ, ಕೇವಲ ಬುರುಡೆ ತೆಗೆಯುವುದರಿಂದಷ್ಟೇ ಒಂದು ಧರ್ಮಸ್ಥಳ ಕ್ಷೇತ್ರದ ಗೌರವವನ್ನು ಉಳಿಸಲಿಕ್ಕೆ ಸಾಧ್ಯ ಇಲ್ಲ. ನಾವು ಆ ಬುರುಡೆಗಳನ್ನು ಹುಡುಕಿ ಅದರ ಪತ್ತೆ ಹಚ್ಚುವಂಥದ್ದು, ಅದು ಏನಾಗಿ ಹೇಗೆ ಆಯ್ತು, ಮರಣ ಅಥವಾ ಕೊಲೆ ಎಲ್ಲವನ್ನು ಪತ್ತೆ ಹಚ್ಚೋದ್ರ ಜೊತೆಗೆ ಇತ್ತೀಚೆಗಾದಂಥ ಘಟನೆಗಳನ್ನು ಕೂಡ ಇಲ್ಲಿ ಸೇರ್ಪಡೆ ಮಾಡಬೇಕು. ಪದ್ಮಲತಾ ಪ್ರಕರಣಗಳು, ಪದ್ಮಲತಾ ಪ್ರಕರಣ ಈಗಲೂ ಕೂಡ ಪಾಪ ನೋವಲ್ಲಿದ್ದಾರೆ ಆ ಕುಟುಂಬ. ಆ ಪ್ರಕರಣದಲ್ಲಿ ಕೂಡ ಪತ್ತೆಯಾಗದ ಕೇಸು, ಅದು ಯಾಕೆ ಪತ್ತೆಯಾಗದ ಕೇಸು ಆಗುವುದು? ಒಂದು ಜೀವ ಹೋದ್ರೆ ಪತ್ತೆಯಾಗ್ಲಿಕ್ಕೆ ಆಗದಿದ್ರೆ ಇಷ್ಟೊಂದು ದುರ್ಬಲವೇ ನಮ್ಮ ಪೊಲೀಸ್ ವ್ಯವಸ್ಥೆ? ಸೌಜನ್ಯ ಪ್ರಕರಣ ಪತ್ತೆಯಾಗದ ಪ್ರಕರಣ, ಆನೆ ಮಾವುತ ಮತ್ತೆ ತಂಗಿ, ಆನೆ ಮಾವುತ ತಂಗಿ ಪತ್ತೆಯಾಗದ ಪ್ರಕರಣ. ಏನು ಇಷ್ಟೊಂದು ದುರ್ಬಲವೇ ನಮ್ಮ ವ್ಯವಸ್ಥೆ? ನಮಗೆ ನಾಚಿಕೆ ವಿಚಾರ ಇದು. ಇದು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಕಳಂಕ ತರುವ ವಿಚಾರ. ಅದನ್ನು ಸೇರ್ಪಡೆ ಮಾಡಿ. ಇದು ಒಳ್ಳೆ ನಿಷ್ಠಾವಂತ, ಪ್ರಾಮಾಣಿಕ, ದಕ್ಷ ಅಧಿಕಾರಿಗಳು ಅಂತ ಎಲ್ಲರೂ ಹೇಳ್ತಾರೆ. ಈ SITಗೆ ಅದನ್ನು ಒಳಪಡಿಸಿ, ಇಲ್ಲದೆ ಅದನ್ನು ಪ್ರತ್ಯೇಕ ಒಂದು ಕಮಿಟಿ ಮಾಡಿ ಅದನ್ನು ತನಿಖೆ ಮಾಡಿಸಿ ಒಂದು ಅಂತಿಮ ನ್ಯಾಯ ಸಿಗಲಿ, ಅಪರಾಧಿಗಳು ಯಾರು ಅಂತ ಗೊತ್ತಾಗಲಿ. ಇದನ್ನು ನಾವು ಪತ್ತೆ ಹಚ್ಚುವಂಥ ಕೆಲಸ ನಾವು ಮಾಡಬೇಕು ಅಂತ ಹೇಳುವಂಥದ್ದನ್ನು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡುವಂಥದ್ದು. ಅದರಿಂದ ಈಗ ಈ SIT ತನಿಖೆಗಳು ವಿಪರೀತ ಜೋರಾಗಿ ನಡೀತಾ ಇದೆ. ನಡೆಯುವುದರ ಜೊತೆಗೇನೆ ಈ ಪ್ರಕರಣಗಳು ಅದಕ್ಕೆ ಸೇರ್ಪಡೆ ಮಾಡಿಕೊಂಡು ದೊಡ್ಡ ರೀತಿಯಲ್ಲಿ ತನಿಖೆ ಆಗಬೇಕು ಅಂತ ಹೇಳುವಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ಆ ಮೂಲಕವಾದರೂ ಕೂಡ ಧರ್ಮಸ್ಥಳ ಕ್ಷೇತ್ರದ ಗೌರವ ಎತ್ತಿಡಿದ ಕೆಲಸ ಸರ್ಕಾರ ಮಾಡಬೇಕು. ಇದ್ಯಾವತ್ತೂ ಧರ್ಮಸ್ಥಳಕ್ಕೆ ಕಳಂಕ ತರುವ ಕೆಲಸ ಅಲ್ಲ. ಒಂದಂತೂ ನಾನು ಕಮ್ಯುನಿಸ್ಟನ್ನು ಟೀಕೆ ಮಾಡೋರಿಗೆ ಹೇಳ್ತೇನೆ, ಅನ್ಯಾಯವಾಗಿ ಜೀವ ಕಳ್ಕೊಂಡಂತ ಜನರಿಗೆ ನ್ಯಾಯ ಕೊಡಬೇಕು ಅಂತ ಹೇಳುವಂಥದ್ದು ನೀವು ಟೀಕೆ ಮಾಡೋದಿದ್ರೆ ಕಮ್ಯುನಿಸ್ಟರು ಅಂತೇಳಿ, ಹೌದು, ಅದು ಸಂತೋಷವೇ. ಅತ್ಯಾಚಾರ ಕೊಲೆಗಳಿಗೆ ಒಳಗಾದಂಥ ಜನರಿಗೆ ನ್ಯಾಯ ಕೊಡಬೇಕು ಅಂತೇಳಿ ನಾವು ಹೇಳ್ತಾ ಇರುವಾಗ ನೀವು ಅದು ಕಮ್ಯುನಿಸ್ಟರ ಕುತಂತ್ರ ಅಂತ ಹೇಳಿದ್ರೆ ನಾವು ಒಪ್ಪಿಕೊಳ್ತೇವೆ. ಯಾಕಂದ್ರೆ ನಮಗೆ ನ್ಯಾಯ ಸಿಗಬೇಕು. ನಮ್ಮ ತಂಗಿಯಂದ್ರಿಗೆ, ನಮ್ಮ ಮಗಳಂದ್ರಿಗೆ, ನಮ್ಮ ತಾಯಂದ್ರಿಗಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕು. ಈ ರೀತಿಯಲ್ಲಿ ಬೇರೆ ಬೇರೆ ಹಿಂದುತ್ವವಾದಿಗಳೆಲ್ಲ ನನಗೆ ಟೀಕೆ ಮಾಡ್ತಾ ಇದ್ದಾರೆ. ಇದೆಂಥದ್ದು? ಹಿಂದೂಗಳೇ ಸ್ವಾಮಿಯಲ್ಲಿ ಮರಣ ಹೋದದ್ದು, ಕೊಲೆ ಆದದ್ದು, ಅತ್ಯಾಚಾರಕ್ಕೊಳಗಾದ್ದು, ಅವರ ಬಗ್ಗೆ ಕಮ್ಯುನಿಸ್ಟರಿಗೆ ಕಾಳಜಿ ಇದೆ, ಅವರ ಬಗ್ಗೆ ಅವರು ಮಾತಾಡ್ತಾರೆ, ಧರ್ಮಸ್ಥಳ ಕ್ಷೇತ್ರಕ್ಕಾದಂತ ಈ ಕಳಂಕವನ್ನು ತೆಗಿಲಿಕ್ಕೆ ಕಮ್ಯುನಿಸ್ಟರು ಹೋರಾಡ್ತಾ ಇದ್ದಾರೆ ಅಂತ ಹೇಳಿ ನಿಮ್ಮ ಬಾಯಿಂದ ಬರ್ತಾ ಇದೆಯಲ್ಲ, ಅದಕ್ಕೆ ನಿಮಗೆ ಅಭಿನಂದನೆ. ಅದು ನೀವು ಟೀಕೆ ಮೂಲಕವಾಗಿ ಹೇಳಿ, ಏನೇ ಹೇಳಿ, ಅದು ಕಮ್ಯುನಿಸ್ಟರ ಕೆಲಸ ಅಂತ ಹೇಳ್ತಿದ್ದೀರಿ. ಸರಿ, 1987ರಿಂದ ಪ್ರಾರಂಭ ಆದಂಥ ನಮ್ಮ ಹೋರಾಟ, ವೇದವಲ್ಲಿಯ ಪ್ರಕರಣದಲ್ಲೂ ನಾವು ಸೇರಿಸಿ ಹೇಳಿದಂಥ ಹೋರಾಟ ಇನ್ನೂ ಮುಗಿದಿಲ್ಲ. 87ರಲ್ಲಿ ನಮ್ಮ CPM ಮುಖಂಡ ದೇವಾನಂದರ ಮಗಳು ಪದ್ಮಲತಾವನ್ನು ಕಳ್ಕೊಂಡಂತ ನಮ್ಮ ಕಮ್ಯುನಿಸ್ಟ್ ಪಕ್ಷಕ್ಕಾದ ನೋವು, ಅವರ ಕುಟುಂಬದವರಿಗಾದಂಥ ನೋವು ಇನ್ನೂ ಹೋಗ್ಲಿಲ್ಲ. ಯಾಕೆಂದ್ರೆ ಪದ್ಮಲತನಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಸರ್ಕಾರದಿಂದ ಆಗ್ಲಿಲ್ಲ, ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಸರ್ಕಾರದಿಂದ ಆಗ್ಲಿಲ್ಲ. ಇದನ್ನು ನಾವು ಹೇಳುವಂಥದ್ದು. ಇದನ್ನು ಹೇಳಿದ್ದು ನಿಮಗೆ ಟೀಕೆ, ಟಾರ್ಗೆಟ್ ಅಂತ ನೀವು ಹೇಳ್ತೀರಿದ್ದಾದ್ರೆ ನನಗೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ಹೇಳಿ ನಾನು ಸರ್ಕಾರದ ಮೇಲೆ ಒತ್ತಾಯ ಮಾಡೋದಷ್ಟೇ, ಎಲ್ಲ ಪ್ರಕರಣವನ್ನು ಒಳ್ಳೆಯ ತನಿಖೆ ಮಾಡಿ ಜನತೆಗೆ ಎಲ್ಲ ಅನುಮಾನಗಳಿಗೆ ಒಂದು ಗೊಂದಲ ಕೊಡಿ, ಅಪರಾಧಿ ಯಾರು ಅಂತ ಪತ್ತೆ ಹಚ್ಚಿ ಕೊಡಿ, ಈ ಅಪರಾಧಿಗಳಿಗೆ ತಕ್ಕ ಶಿಕ್ಷೆ ಆಗುವಂತೆ ಮಾಡಿ ಅಂತ ಹೇಳುವ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಬಯಸ್ತೇನೆ. ನಮಸ್ಕಾರ.